ನಮಸ್ಕಾರ, ನೀವೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗೇ ಇರ್ತೀನಿ. ಕೆಲವು ಜನ ಏಕಾದಶಿ ಬಗ್ಗೆ ಕೇಳಿದರು, ಯಾವ ರೀತಿ ಆಚರಣೆ ಮಾಡೋದು ಅಂತ. ನನಗೆ ತಿಳಿದಷ್ಟು ನಾನು ಹೇಳ್ತೀನಿ, ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಹೇಳ್ಕೊಡ್ತೀನಿ. ನನಗೆ ನಾನು ಯಾವಾಗಲೂ ಮಂತ್ರಾಲಯಕ್ಕೆ ಹೋದಾಗ ಇದು ಇದೇ ರೀತಿ ಇಬ್ಬರು ಅಜ್ಜಿಯಂದಿರು ಪರಿಚಯ ಆದರು ಮಹಾಕುಂಭಮೇಳ ನಡೆಯೋ ಸಂದರ್ಭದಲ್ಲಿ. ನಾನು ಆವಾಗ ಉಪವಾಸ ಇರ್ತಾಯಿದ್ದೆ ಪ್ರತಿ ಗುರುವಾರ ಅಂತ. ಆವತ್ತು ಗುರುವಾರ ಆಗಿತ್ತು. ಅವ್ರ ಅಜ್ಜಿಯವರು ಹೇಳಿದ್ರು, ಪ್ರತಿ ನೀನು ಗುರುವಾರ ಹೆಂಗಿದ್ರೂ ಉಪವಾಸ ಇರೋದು ನಿನಗೆ ಗೊತ್ತಿ ಪ್ರಾಕ್ಟೀಸ್ ಇದೆ ಅಲ್ವಾ, ನೀನು ಗುರುವಾರ ಇರಬೇಡ, ಏಕಾದಶಿ ದಿವಸ ಈ ಥರ ಆಚರಣೆ ಮಾಡು ಅಂತ ನನಗೆ ತಿಳಿಸ್ಕೊಟ್ಟಿದ್ದು. ಆ ಅಜ್ಜಿಯರು ಬಂದು ಅಲ್ಲೇ ಇರೋದು ಮಂತ್ರಾಲಯದಲ್ಲಿ, ಆ ಊರಲ್ಲಿ ಇರೋದು. ಅವರು ಯಾವ ರೀತಿ ಆಚರಣೆ ಮಾಡ್ತಾರೋ ಆ ರೀತಿ ನನಗೆ ಹೇಳ್ಕೊಟ್ರು, ಈ ಥರ ಮಾಡು ಅಂತ. ಸರಿ ಅಂತ ಕೇಳಿಕೊಂಡೆ. ಏನು ಹೇಳ್ಕೊಟ್ರು ಅಂದರೆ, ಪ್ರತಿ ಏಕಾದಶಿ ದಿವಸ, ಅಂದರೆ ಇವಾಗ ಏಕಾದಶಿ ಒಂದೊಂದು ಸತಿ ಅರ್ಧ ದಿವಸ ಇವತ್ತು ಬೀಳುತ್ತೆ, ಅರ್ಧ ದಿವಸ ನಾಳೆ ಬೀಳುತ್ತೆ. ಈ ಸತಿನೂ ಹಂಗೆ ಬಿದ್ದಿದೆ. ಆದರೆ ಅಲ್ಲಿ ಒಂದು ದಿವಸ ಆಚರಣೆ ಮಾಡ್ತಾರೆ ಮಂತ್ರಾಲಯದಲ್ಲಿ. ನೆಕ್ಸ್ಟ್ ದಿನ ಅರ್ಧ ಬಿದ್ದಿದ್ರೂ ಅದು ಆಚರಣೆ ಮಾಡೋದಿಲ್ಲ, ದೇವ್ರಿಗೆ ಪೂಜೆಗಳು ನಡೆಯುತ್ತೆ. ನೋಡಿ, ವಿಡಿಯೋ ಹಾಕ್ತೀನಿ ಅದು.
ಮಧ್ವಮಾನಸ ಪದ್ಮಭಾನು ಸಮಂ ಸ್ಮರ ಪ್ರತಿಮಂ ಸ್ಮರಾಹ ಸಿದ್ಧ ನಿರ್ಮಲ ಶೀತಕಾಂತಿಲಸನ್ಮುಖಂ ಕರುಣೋನ್ಮುಖಂ ಉದ್ಯಗಂಬು ಸಮಾನಕಂ ಧರಮಕ್ಷಯಂ ದುರಿತಕ್ಷಯಂ ಸಿದ್ಧಸಂಸ್ಕೃತರೌಪ್ಯಭೇದಕೃತಾಲಯಂ ಪರಿಮಾಲಯಂ ಪಾಲಯಾಚ್ಯುತ ಪಾಲಯಾಜಿತ ಪಾಲಯ ಕಮಲಾಲಯ ಲೀಲಯಾಮೃತಭೂಧರಾಂಬುರುಹೋದರ ವದನೋದರ. ಶ್ರೀ ವೇದವ್ಯಾಸ ದೇವರ ವ್ಯಾಸಮುಷ್ಟಿಗಳು, ಶ್ರೀ ವೇದವ್ಯಾಸ ದೇವರ ವ್ಯಾಸಮುಷ್ಟಿಗಳು. ಅಂಗದಾದಿಶು ಶೋಭಿಪಾಣಿಯುಗೆ.
ಶುಭಿತೈನಸಂ ತುಂಗಮಾಲ್ಯಮಣೀಂದ್ರಹಾರಸರೋರಸಂ ಫಲನೀರಸಂ ಮಂಗಳಪ್ರದಮಂತಧಾಮ ವಿರಾಜಿತಂ ಭಜತಾಜಿತಂ ತಂಗೃಣೇ ವರರೌಪ್ಯಪೀಠಕೃತಾಲಯಂ ಹರಿಮಾಲಯಂ ಫಲಯಾಚ್ಯುತಮಾಲ. ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರ ಕರಾರ್ಚಿತ ದಿಗ್ವಿಜಯ ರಾಮಚಂದ್ರ ದೇವರು ದಶಾವತಾರ ಪೀಠ ಶಿರಪಾದಗಳಲ್ಲಿ ಸುದರ್ಶನ ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯ వారుచే పూజించబడిన దిగ్విజయ రామచంద్ర దేవుడు దశావతార పీఠము శిరపాదందు సుదర్శనం కలదు. ఈనరమ్యతనూజ.
ಅದು ಅಂದರೆ ಏಕಾದಶಿ ಮುಗಿದ ಮೇಲೆ. ಅದಾದ ನಂತರ ಅಜ್ಜಿಯವರು ನನಗೆ ಹೇಳ್ಕೊಟ್ಟಿದ್ದು, ನೀನು ಗುರುವಾರ ಗುರುವಾರ ಇರಬೇಡಮ್ಮ ಉಪವಾಸ, ಏಕಾದಶಿ ದಿವಸ ಇರು, ತುಂಬ ಶ್ರೇಷ್ಠವಾದದ್ದು ರಾಯರಿಗೆ. ಇಲ್ಲಿ ಅಷ್ಟೇ ರಾಯರ ಮಠದಲ್ಲಿ ಯಾರಿಗೂ ಊಟನೂ ಇರೋದಿಲ್ಲ ಆವತ್ತು, ಏನು ಪೂಜೆ ಪುನಸ್ಕಾರಗಳು ಏನೂ ಇರೋದಿಲ್ಲ. ನೀನು ಏನು ಮಾಡು ಅಂದರೆ ಪ್ರತಿ ಏಕಾದಶಿ ದಿವಸ ಬೆಳಿಗ್ಗೆಯಿಂದ ಉಪವಾಸ ಇರು. ಏನೋ ಹಣ್ಣುಗಳು ಏನಾದರೂ ತಿನ್ಬೋದಾ ಅಜ್ಜಿ ಅಂತ ಕೇಳಿದೆ. ಇಲ್ಲ, ಏನೂ ತೆಗೆದುಕೊಳ್ಬೇಡ, ನೀರು ನೀರು ತಗೊಬೋದಂದರೆ ಹ್ಞೂ ನೀರು ಬೇಕಾದರೆ ಕುಡೀರಿ, ನಾವೆಲ್ಲ ಹಿಂಗೆ ಇರೋದು ಅಂತ ಹೇಳಿದ್ರು. ತುಂಬ ವಯಸ್ಸಾಗಿದೆ ಅಜ್ಜಿಗೆ. ಆಮೇಲೆ ಊಟ ಏನು ಮಾಡಬಾರ್ದು, ಏನು ತೆಗೆದುಕೊಬಾರ್ದು, ಬೆಳಿಗ್ಗೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಬೇಗ ಎದ್ದು ಏನಾದರೂ ತಿಂದುಬಿಡು, ಎದ್ದಿದ ತಕ್ಷಣ ಏನಾದರೂ ತಿಂದುಬಿಡು ಅಂತ ಹೇಳಿಕೊಟ್ರು. ಅಂದರೆ ಇವಾಗ ಹನ್ನೆರಡು ಗಂಟೆ ನೈಟು ಆದಮೇಲೆ ಇನ್ನೊಂದು ದಿವಸ ನೆಕ್ಸ್ಟ್ ಡೇಗೆ ಬೀಳುತ್ತೆ ಅಲ್ವಾ, ಆ ರೀತಿ ಹನ್ನೆರಡನೇ ಹನ್ನೆರಡು ಗಂಟೆ ಆದಮೇಲೆ ತಿನ್ಬೋದು. ನೀವು ಯಾವಾಗ ಎದ್ದಿದ್ರೂ ಕೈಕಾಲು ಮುಖ ತೊಳೆದು ಬೇಗ ತಿಂದುಬಿಟ್ಟು ಆಮೇಲೆ ನಿಮ್ಮ ಕೆಲಸ ಕಾರ್ಯಗಳ ಮಾಡ್ಕೊಬೋದು. ಏಕಾದಶಿ ದಿವಸ ದೇವ್ರಿಗೆ ಪೂಜೆ ಮಾಡಬಾರ್ದು, ಈ ಥರ ಹೇಳ್ಕೊಟ್ರು. ಏನು ಪೂಜೆ ಮಾಡಬಾರ್ದು ಏಕಾದಶಿ ದಿವಸ ದೇವ್ರಿಗೆ, ಹಂಗೆ ಬಿಡಬೇಕು. ಏಕೆಂದರೆ ರಾಯರು ಆವತ್ತು ಇಡೀ ದಿನ ಉಪವಾಸ ಇರ್ತಾರೆ. ನಾವು ಇಲ್ಲಿರೋರೆಲ್ಲನೂ ಹಾಗೇ ನೆಕ್ಸ್ಟ್ ದಿವಸ ಬಂದು ರಾಯರ ದರ್ಶನ ಮಾಡ್ಕೊಂಡು ಹೋಗಿ ತಿಂತೀವಿ. ಒಬ್ಬೊಬ್ಬರು ನೆಲದಲ್ಲಿ ಊಟ ಮಾಡಿ ನೆಲ ಒರೆಸಿ ನೆಕ್ಸ್ಟ್ ದಿನ ಏಕಾದಶಿ ಆದಮೇಲೆ ನೆಕ್ಸ್ಟ್ ದಿನ ಒರೆಸಿ ಊಟ ಹಾಕ್ಕೊಂಡು ತಿಂತಾರೆ. ಆ ಥರನೂ ಮಾಡ್ತಾರೆ, ಆ ಥರನೂ ಮಾಡ್ಬೋದು.
ಅಂತ ಹೇಳ್ಕೊಟ್ರು. ಆವಾಗಿಂದ ನಾನು ಅದೇ ರೀತಿ ಫಾಲೋ ಮಾಡ್ತೀನಿ. ನಾನು ಯಾವುದೇ ಬುಕ್ಗಳಲ್ಲಿ ನೋಡಿ ಹೇಳ್ಕೊಟ್ಟಿರೋದು ಫಾಲೋ ಮಾಡ್ತಾಯಿಲ್ಲ. ಅಲ್ಲಿ ಇರೋರು ಯಾವ ಥರ ಆಚರಣೆ ಮಾಡ್ತಾರೋ ಆ ಥರ ಆಚರಣೆ ಮಾಡ್ಕೊಂಡು ಹೋಗ್ತೀನಿ. ಅಂದರೆ ಇವಾಗ ಏಕಾದಶಿ ಇವತ್ತು ಅರ್ಧ ದಿವಸ, ನಾಳೆ ಅರ್ಧ ದಿವಸ ಬಿದ್ದಿದೆ ಅಂದರೆ ಒಂದೇ ದಿವಸನೇ ಆಚರಣೆ ಮಾಡೋದು. ಈಗ ಅಲ್ಲಿ ಮಂತ್ರಾಲಯದಲ್ಲೂ ಹಾಗೆಯೇ ಒಂದು ದಿವಸ ಫ್ರೀ ಊಟ ಇರೋದಿಲ್ಲ, ನೆಕ್ಸ್ಟ್ ದಿವಸ ಅಲ್ಲಿ ಅಡುಗೆ ಊಟ ಎಲ್ಲ ಭಕ್ತರಿಗೆ ರೆಡಿ ಮಾಡಿ ಹಾಕ್ತಾರೆ. ಮತ್ತು ದೇವ್ರಿಗೂ ಅಷ್ಟೇ ಏನು ಪೂಜೆ ಅಲಂಕಾರ ಏನೂ ಅಲ್ಲಿ ಮಾಡೋದಿಲ್ಲ, ಬರೀ ದರ್ಶನಕ್ಕೆ ಮಾತ್ರ ಅವಕಾಶ ಮಾಡಿಕೊಟ್ಟಿರ್ತಾರೆ. ದರ್ಶನ ಮಾಡಿಕೊಂಡು ನಾವು ಬರ್ಬೋದು. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಹಾಕಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ನಮಸ್ಕಾರ, ನೀವೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗೇ ಇರ್ತೀನಿ. ಕೆಲವು ಜನ ಏಕಾದಶಿ ಬಗ್ಗೆ ಕೇಳಿದರು, ಯಾವ ರೀತಿ ಆಚರಣೆ ಮಾಡೋದು ಅಂತ. ನನಗೆ ತಿಳಿದಷ್ಟು ನಾನು ಹೇಳ್ತೀನಿ, ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಹೇಳ್ಕೊಡ್ತೀನಿ. ನನಗೆ ನಾನು ಯಾವಾಗಲೂ ಮಂತ್ರಾಲಯಕ್ಕೆ ಹೋದಾಗ ಇದು ಇದೇ ರೀತಿ ಇಬ್ಬರು ಅಜ್ಜಿಯಂದಿರು ಪರಿಚಯ ಆದರು ಮಹಾಕುಂಭಮೇಳ ನಡೆಯೋ ಸಂದರ್ಭದಲ್ಲಿ. ನಾನು ಆವಾಗ ಉಪವಾಸ ಇರ್ತಾಯಿದ್ದೆ ಪ್ರತಿ ಗುರುವಾರ ಅಂತ. ಆವತ್ತು ಗುರುವಾರ ಆಗಿತ್ತು. ಅವ್ರ ಅಜ್ಜಿಯವರು ಹೇಳಿದ್ರು, ಪ್ರತಿ ನೀನು ಗುರುವಾರ ಹೆಂಗಿದ್ರೂ ಉಪವಾಸ ಇರೋದು ನಿನಗೆ ಗೊತ್ತಿ ಪ್ರಾಕ್ಟೀಸ್ ಇದೆ ಅಲ್ವಾ, ನೀನು ಗುರುವಾರ ಇರಬೇಡ, ಏಕಾದಶಿ ದಿವಸ ಈ ಥರ ಆಚರಣೆ ಮಾಡು ಅಂತ ನನಗೆ ತಿಳಿಸ್ಕೊಟ್ಟಿದ್ದು. ಆ ಅಜ್ಜಿಯರು ಬಂದು ಅಲ್ಲೇ ಇರೋದು ಮಂತ್ರಾಲಯದಲ್ಲಿ.
ಆ ಊರಲ್ಲಿ ಇರೋದು. ಅವರು ಯಾವ ರೀತಿ ಆಚರಣೆ ಮಾಡ್ತಾರೋ ಆ ರೀತಿ ನನಗೆ ಹೇಳಿಕೊಟ್ರು, ಈ ಥರ ಮಾಡು ಅಂತ. ಸರಿ ಅಂತ ಕೇಳಿಕೊಂಡೆ. ಏನು ಹೇಳ್ಕೊಟ್ರು ಅಂದರೆ, ಪ್ರತಿ ಏಕಾದಶಿ ದಿವಸ, ಅಂದರೆ ಇವಾಗ ಏಕಾದಶಿ ಒಂದೊಂದು ಸತಿ ಅರ್ಧ ದಿವಸ ಇವತ್ತು ಬೀಳುತ್ತೆ, ಅರ್ಧ ದಿವಸ ನಾಳೆ ಬೀಳುತ್ತೆ. ಈ ಸತಿನೂ ಹಂಗೆ ಬಿದ್ದಿದೆ. ಆದರೆ ಅಲ್ಲಿ ಒಂದು ದಿವಸ ಆಚರಣೆ ಮಾಡ್ತಾರೆ ಮಂತ್ರಾಲಯದಲ್ಲಿ. ನೆಕ್ಸ್ಟ್ ದಿನ ಅರ್ಧ ಬಿದ್ದಿದ್ರೂ ಅದು ಆಚರಣೆ ಮಾಡೋದಿಲ್ಲ, ದೇವ್ರಿಗೆ ಪೂಜೆಗಳು ನಡೆಯುತ್ತೆ. ನೋಡಿ ವಿಡಿಯೋ ಹಾಕ್ತೀನಿ ಅದು. ಅದು ಅಂದರೆ ಏಕಾದಶಿ ಮುಗಿದ ಮೇಲೆ. ಅದಾದ ನಂತರ ಅಜ್ಜಿಯವರು ನನಗೆ ಹೇಳ್ಕೊಟ್ಟಿದ್ದು, ನೀನು ಗುರುವಾರ ಗುರುವಾರ ಇರಬೇಡಮ್ಮ ಉಪವಾಸ, ಏಕಾದಶಿ ದಿವಸ ಇರು, ತುಂಬ ಶ್ರೇಷ್ಠವಾದದ್ದು ರಾಯರಿಗೆ. ಇಲ್ಲಿ ಅಷ್ಟೇ ರಾಯರ ಮಠದಲ್ಲಿ ಯಾರಿಗೂ ಊಟನೂ ಇರೋದಿಲ್ಲ ಆವತ್ತು, ಏನು ಪೂಜೆ ಪುನಸ್ಕಾರಗಳು ಏನೂ ಇರೋದಿಲ್ಲ. ನೀನು ಏನು ಮಾಡು ಅಂದರೆ, ಪ್ರತಿ ಏಕಾದಶಿ ದಿವಸ ಬೆಳಿಗ್ಗೆಯಿಂದ ಉಪವಾಸ ಇರು. ಏನೋ ಹಣ್ಣುಗಳು ಏನಾದರೂ ತಿನ್ಬೋದಾ ಅಜ್ಜಿ ಅಂತ ಕೇಳಿದೆ. ಇಲ್ಲ, ಏನೂ ತೆಗೆದುಕೊಳ್ಬೇಡ, ನೀರು ನೀರು ತೊಗೊಬೋದಂದರೆ ಹ್ಞೂ ನೀರು ಬೇಕಾದರೆ ಕುಡೀರಿ, ನಾವೆಲ್ಲ ಹಿಂಗೆ ಇರೋದು ಅಂತ ಹೇಳಿದ್ರು. ತುಂಬ ವಯಸ್ಸಾಗಿದೆ ಅಜ್ಜಿಗೆ. ಆಮೇಲೆ ಊಟ ಏನು ಮಾಡಬಾರ್ದು, ಏನೂ ತೆಗೆದುಕೊಬಾರ್ದು, ಬೆಳಿಗ್ಗೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಬೇಗ ಎದ್ದು ಏನಾದರೂ ತಿಂದುಬಿಡು, ಎದ್ದಿದ ತಕ್ಷಣ ಏನಾದರೂ ತಿಂದುಬಿಡು ಅಂತ ಹೇಳಿಕೊಟ್ರು. ಅಂದರೆ ಇವಾಗ ಹನ್ನೆರಡು ಗಂಟೆ ನೈಟು ಆದಮೇಲೆ ಇನ್ನೊಂದು ದಿವಸ ನೆಕ್ಸ್ಟ್ ಡೇಗೆ ಬೀಳುತ್ತೆ ಅಲ್ವಾ, ಆ ರೀತಿ ಹನ್ನೆರಡನೇ ಹನ್ನೆರಡು ಗಂಟೆ ಆದಮೇಲೆ ತಿನ್ಬೋದು. ನೀವು ಯಾವಾಗ ಎದ್ದಿದ್ರೂ ಕೈಕಾಲು ಮುಖ ತೊಳೆದು ಬೇಗ ತಿಂದುಬಿಟ್ಟು ಆಮೇಲೆ ನಿಮ್ಮ ಕೆಲಸ ಕಾರ್ಯಗಳ ಮಾಡ್ಕೊಬೋದು. ಏಕಾದಶಿ ದಿವಸ ದೇವ್ರಿಗೆ ಪೂಜೆ ಮಾಡಬಾರ್ದು, ಈ ಥರ ಹೇಳ್ಕೊಟ್ರು. ಏನು ಪೂಜೆ ಮಾಡಬಾರ್ದು ಏಕಾದಶಿ ದಿವಸ ದೇವ್ರಿಗೆ, ಹಂಗೆ ಬಿಡಬೇಕು. ಏಕೆಂದರೆ ರಾಯರು ಅವತ್ತು ಇಡೀ ದಿನ ಉಪವಾಸ ಇರ್ತಾರೆ, ನಾವು ಇಲ್ಲಿರೋರೆಲ್ಲನೂ ಹಾಗೇ. ನೆಕ್ಸ್ಟ್ ದಿವಸ ಬಂದು ರಾಯರ ದರ್ಶನ ಮಾಡ್ಕೊಂಡು ಹೋಗಿ ತಿಂತೀವಿ. ಒಬ್ಬೊಬ್ಬರು ನೆಲದಲ್ಲಿ ಊಟ ಮಾಡಿ ನೆಲ ಒರೆಸಿ ನೆಕ್ಸ್ಟ್ ದಿನ ಏಕಾದಶಿ ಆದಮೇಲೆ ನೆಕ್ಸ್ಟ್ ದಿನ ಒರೆಸಿ ಊಟ ಹಾಕ್ಕೊಂಡು ತಿಂತಾರೆ. ಆ ಥರನೂ ಮಾಡ್ತಾರೆ, ಆ ಥರನೂ ಮಾಡ್ಬೋದು.
ಅಂತ ಹೇಳ್ಕೊಟ್ರು. ಆವಾಗಿಂದ ನಾನು ಅದೇ ರೀತಿ ಫಾಲೋ ಮಾಡ್ತೀನಿ. ನಾನು ಯಾವುದೇ ಬುಕ್ಗಳಲ್ಲಿ ನೋಡಿ ಹೇಳ್ಕೊಟ್ಟಿರೋದು ಫಾಲೋ ಮಾಡ್ತಾಯಿಲ್ಲ. ಅಲ್ಲಿ ಇರೋರು ಯಾವ ಥರ ಆಚರಣೆ ಮಾಡ್ತಾರೋ ಆ ಥರ ಆಚರಣೆ ಮಾಡ್ಕೊಂಡು ಹೋಗ್ತೀನಿ. ಅಂದರೆ ಇವಾಗ ಏಕಾದಶಿ ಇವತ್ತು ಅರ್ಧ ದಿವಸ, ನಾಳೆ ಅರ್ಧ ದಿವಸ ಬಿದ್ದಿದೆ ಅಂದರೆ ಒಂದೇ ದಿವಸನೇ ಆಚರಣೆ ಮಾಡೋದು. ಈಗ ಅಲ್ಲಿ ಮಂತ್ರಾಲಯದಲ್ಲೂ ಹಾಗೆಯೇ ಒಂದು ದಿವಸ ಫ್ರೀ ಊಟ ಇರೋದಿಲ್ಲ, ನೆಕ್ಸ್ಟ್ ದಿವಸ ಅಲ್ಲಿ ಅಡುಗೆ ಊಟ ಎಲ್ಲ ಭಕ್ತರಿಗೆ ರೆಡಿ ಮಾಡಿ ಹಾಕ್ತಾರೆ. ಮತ್ತು ದೇವ್ರಿಗೂ ಅಷ್ಟೇ ಏನು ಪೂಜೆ ಅಲಂಕಾರ ಏನೂ ಅಲ್ಲಿ ಮಾಡೋದಿಲ್ಲ, ಬರೀ ದರ್ಶನಕ್ಕೆ ಮಾತ್ರ ಅವಕಾಶ ಮಾಡಿಕೊಟ್ಟಿರ್ತಾರೆ. ದರ್ಶನ ಮಾಡಿಕೊಂಡು ನಾವು ಬರ್ಬೋದು. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಹಾಕಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ.
ಮಧ್ವಮಾನಸ ಪದ್ಮಭಾನು ಸಮಂಸ್ಮರ ಪ್ರತಿಸಂಸ್ಮರಾಹ ಸಿದ್ಧ ನಿರ್ಮಲ ಶೀತಕಾಂತಿಲಸನ್ಮುಖಂ ಕರುಣೋನ್ಮುಖಂ ಉದ್ಯಗಂಬು ಸಮಾನಕಂ ಧರಮಕ್ಷಯಂ ದುರಿತಕ್ಷಯಂ ಸಿದ್ಧ ಸಂಸ್ಕೃತರೌಪ್ಯಭೇದಕೃತಾಲಯಂ ಹರಿಮಾಲಯಂ ಪಾಲಯಾಚ್ಯುತ ಪಾಲಯಾಜಿತ ಪಾಲಯ ಕಮಲಾಲಯ ದೀನಯಾಧೃತ ಭೂಧರಾಂಬುರುಹೋದರ ವರ ಶ್ರೀ ವೇದವ್ಯಾಸ ದೇವರ ವ್ಯಾಸಮುಷ್ಟಿಗಳು, ಶ್ರೀ ವೇದವ್ಯಾಸ ದೇವರ ವ್ಯಾಸಮುಷ್ಟಿಗಳು. ಅಂಗದಾದಿಶು ಶೋಭಿಪಾಣಿಯುಗೇನ ಸಂ ಶುಭಿತೈನಸಂ ತುಂಗಮಾಲ್ಯಮಣೀಂದ್ರಹಾರ ಸರೋರಸಂ ಫಲನೀರಸಂ ಮಂಗಳಪ್ರದಮಂತದಾಮ ವಿರಾಜಿತಂ ಭಜತಾಜಿತಂ ತಂಗೃಣೇ ವರರೌಪ್ಯಪೀಠಕೃತಾಲಯಂ ಹರಿಮಾಲಯಂ ಫಲಯಾಚ್ಯುತಪಾಲಯ. ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರ ಕರಾರ್ಚಿತ ದಿಗ್ವಿಜಯ ರಾಮಚಂದ್ರ ದೇವರು ದಶಾವತಾರ ಪೀಠ ಶಿರಪಾದಗಳಲ್ಲಿ ಸುದರ್ಶನ. ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯವಾರುಚೆ ಪೂಜಿಂಚಬಡಿన ದಿಗ್ವಿಜಯ ರಾಮಚಂದ್ರ దేవుడు దశావతార పీఠము శిరపాదందు సుదర్శనం కలదు. ఇనరమ్యతనూధరం భజ ಹೇಮಲಂ ಸುಭಹೇಮನಃ ಸ್ವಾನುಭಾವ ನಿದರ್ಶನಾಯ ದಿಶಂತಮಪಿ ಸುಶಂತಮಂ. ಶ್ರೀ ರಾಘವೇಂದ್ರ ಸ್ವಾಮಿಗಳವರಿಂದ ಪೂಜಿತವಾದ ಸಂತಾನ ಗೋಪಾಲಕೃಷ್ಣ ದೇವರು ಸಂತಾನ ಕೃಷ್ಣ ಪ್ರತಿಮಾ ಸೌರ್ಣಿ ಸರ್ವಸಿದ್ಧಿದ ಉಪಾಸ್ಯ ರಾಘವೇಂದ್ರಾರೇಹಿ ಅಂಗನಾಜನ ಕೀರ್ತಿಭಿಹಿ. ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಉಡುಪಿಗೆ ಪೂಜೆ ಮಾಡಿಸಿದಾಗೆ ಅಲ್ಲಿ ಚಂದ್ರಿಕಾ ಮಕರಂದಕ್ಕೆ ಪ್ರಕಾಶ್ ಎಂಬ ವ್ಯಾಖ್ಯಾನವನ್ನು ರಚಿಸುವಾಗ ಈ ಸುರಮ್ಯವಾದ ಪ್ರತಿಮೆಯನ್ನು ತಾವೇ ನಿರ್ಮಾಣ ಮಾಡಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಇಟ್ಟು ಪೂಜಿಸಿ ತೆಗೆದುಂಡು ಬರ್ತಕ್ಕಂಥದ್ದು, ಸರ್ವಸಿದ್ಧಿಯನ್ನು ಕೊಡ್ತಕ್ಕಂಥದ್ದು. ಇದೇ ಕೃಷ್ಣನ ಉಪಾಸನಾ ಬಲದಿಂದ ಸನ್ನಿಧಾನದಲ್ಲಿ ಸರ್ವಸಿದ್ಧಿಯಂತ್ರ, ಸಂತಾನಯಂತ್ರ ಮತ್ತು ಭೀತಿಯಂತ್ರ ಇವನ್ನು ನೋಡ್ತಕ್ಕಂತಹ ಪದವಿಯು ಪರಂಪರಾ ಪ್ರಾಪ್ತವಾಗಿದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಚೇ ಪೂಜೆ ಸಂತಾನ ಗೋಪಾಲಕೃಷ್ಣ దేవుడు. ಅನತೋಸ್ಮಿ ನಿಜಾರ್ಜುನ ಪ್ರಿಯ ಸಾಂಗನ ಪಾದಕಂ ಇನತೋಸ್ಮಿ ದರೌಪ್ಯಪೀಠಕೃತಾಲಯಂ ಹರಿಮಾಗಜಂ ಪಾಲಯಾಚ್ಯುತ ಪಾಲಯಾಜಿತ ಪಾಲಯ ಕಮಲಾಲಯ ಲೀಲಯಾ ಕೃತಭೂಧರಾಂಬುರುಹೋದರ. ಗಜಪ್ರವಾಸ ಜಯತೀರ್ಥರ ಕರಾರ್ಚಿತ ಜಯರಾಮಚಂದ್ರ ದೇವರು గజప్రవాసులు జయతీర్థల వారు చే పూజించబడిన జయరామచంద్ర దేవుడు గజప్రవాస జయతీర్థర కరార్చిత జయరామచంద్రమూర్తి రౌప్యపీఠకృతాలయస్య హరే ప్రియం దురిత ప్రియం తత్వదార్చనవాదిరాజయతీరితం గుణపూరితం గౌప్యమష్టకమేతదుచ్చముదే మమ విహ నిర్మమ ప్రాప్య శుద్ధఫలాయ తత్ర సుకోమలం కృతభీమలం పాలయాచ్యుత పాలయాజిత కమలాలయ లీలయా కృతభూధరాంబురుహోదర గజనోదర. నీలాదేవి కరార్చిత శ్రీ భూదుర్గాన్విత వైకుంఠ వాసుదేవరు. నీలాదేవి చే పూజించబడిన శ్రీ భూదుర్గాన్విత వైకుంఠ వాసుదేవుడు.
ತಾಮರಸ ಸಖ ಸುವಂಶೋ.